ನಾವೀಗ ಸೈಕ್ಯಾಟ್ರಿಸ್ಟ್ ಅಂತ ಹೇಳಿ ಸೈಕ್ಯಾಟ್ರಿಗೆ ಮನಸ್ಸಿನ ಕಾಯಿಲೆಗೆ ಮದ್ದು ಕೊಡ್ತೇವಲ್ಲ, ಮನಸ್ಸು ಮೆದುಳಿನಲ್ಲಿಲ್ಲ, ಮದ್ದು ಮೆದುಳಿಗೆ ಹೋಗುದು.
ಹ್ಮ್. ಹೌದು. ಹ್ಮ್. ಹ್ಮ್.
ಈ ಮದ್ದುಗಳು ಹೋಗಿ ಮೆದುಳನ್ನು ಹಾಳು ಮಾಡಿ ಏನಾದರೂ ಅನ್ಯಾಯ ಮಾಡ್ತೇವೆ ವಿನಃ ಕಾಯಿಲೆಗೆ ಏನಾಗುದಿಲ್ಲ.
ಹ್ಮ್.
ಆದರೆ ಕಾಯಿಲೆ ಹೇಗೆ ಗುಣ ಆಗ್ತದೆ? ಡಾಕ್ಟರ್ ಕೊಟ್ಟಿದ್ದಾನೆ ಮದ್ದು, ನಾನು ತೆಕ್ಕೊಂಡಿದ್ದೇನೆ ಅಂತ ಅಷ್ಟೇ.
ಹ್ಮ್. ಆ ಒಂದು ಮೈಂಡ್ ಸೆಟ್ ನಿಂದಾನೇ ಕಾಯಿಲೆ ಗುಣ.
ಪ್ಲೆಸಿಬೋ ಎಫೆಕ್ಟ್ ಅಂತ ಹೇಳೋದು ಅದಕ್ಕೆ.
ಓಕೆ. ಓಕೆ ಡಾಕ್ಟರ್, ಇನ್ನು ನಾನು ಇತ್ತೀಚಿನ ಲೈಫ್ ಸ್ಟೈಲ್ ಬಗ್ಗೆ ಹೇಳ್ತಿದ್ದೆ. ತುಂಬಾನೇ ಸ್ಟ್ರೆಸ್ಫುಲ್ ಜೀವನ. ಸೊ ಎಲ್ರಿಗೂ ಆ ಕ್ಷಣಕ್ಕೆ ಪೇನ್ ಕಂಟ್ರೋಲ್ ಬರಬೇಕು, ಹಾಗೇನೆ ಕಾಯಿಲೆಗಳು ಕೂಡ ಹೆಚ್ಚಾಗ್ತಾ ಇದೆ because of the lifestyle. So ಇದನ್ನ ಸರಿ ಮಾಡ್ಕೊಳ್ಳೋದ್ರ ಬಗ್ಗೆ ನೀವು ಸಾಕಷ್ಟು ಬಾರಿ ಮಾತನಾಡಿದ್ದೀರಾ. ಬಟ್ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಈ ಲೈಫ್ ಸ್ಟೈಲ್ಗೂ ನಮ್ಗೆ ಅಡ್ಜಸ್ಟ್ ಆಗಿ ಆಗಿ ನಾವು ಈಗ ಯೋಗ, ಮೆಡಿಟೇಷನ್ ಇರ್ಬೋದು, ಬೇರೆ ಬೇರೆ ರೀತಿಯ ಪದ್ಧತಿಗಳನ್ನ ಅಳವಡಿಸ್ಕೊಳ್ಳೋದು ತುಂಬಾನೇ ಕಷ್ಟ ಆಗ್ತಿದೆ ಅಂತ ಕೆಲವರು ಹೇಳ್ತಾರೆ.
ನೋಡು, ಜೀವನನೇ ಕಷ್ಟಮ್ಮ.
ಹ್ಮ್ ಹ್ಮ್.
ನಾವು ಸುಖದಲ್ಲಿ ಬದುಕಬೇಕಾದ್ರೆ ಇದನ್ನೆಲ್ಲ ಚೇಂಜ್ ಮಾಡಿ ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡೋದು ಒಳ್ಳೆಯದು ವಿನಃ ಔಷಧಿಗಳಿಂದ ಇದು ಗುಣ ಆಗ್ತದೆ ಅಂತ ಎಣಿಸುವುದು ತಪ್ಪು ಅಭಿಪ್ರಾಯ.
ಹ್ಮ್. ಹ್ಮ್.
ಈಗ ತುಂಬ ವಿಷಯ ಇದೆ, ಏನಾದ್ರು ಹೇಳ್ಬೋದು, ನಾನು ಅದನ್ನು ಹೇಳಲಿಕ್ಕೆ ಹೋಗುದಿಲ್ಲ.
ಹ್ಮ್. ಹ್ಮ್.
ಭಾಳ ಹಿಂದೆ ಒಬ್ಬ ಬಹಳ ದೊಡ್ಡ ಬುದ್ಧಿವಂತ ಶಾಲ್ ಶಾಸ್ಮಿಟ್ಸ್ ಅಂತ ಒಂದು ಪುಸ್ತಕ ಬರ್ದಾನೆ. ಅದರಲ್ಲಿ ಅವನು ಬರೀತಾನೆ, ಎಲ್ಲ ಕಾಯಿಲೆಗೆ, ಅಪಾಯಕರ ಕಾಯಿಲೆಗಳಿಗೂ ಮೂರೇ ರೀತಿಯ ಉಪಾಯ.
ಹ್ಮ್. ಹ್ಮ್. ಓಕೆ.
ಒಂದು, change of mode of living, ನಿನ್ನ ಜೀವನ ಶೈಲಿ ಬದಲು ಮಾಡು.
ಹ್ಮ್. ಹ್ಮ್. ಹ್ಮ್.
ಟ್ರ್ಯಾಂಕ್ವಿಲಿಟಿ ಆಫ್ ಮೈಂಡ್, ಮನಸ್ಸಿನಲ್ಲಿ ಏನು ಕ್ಲೀನ್ ಆಗಿ ಇಟ್ಟುಕೋ, ಸಂತೋಷ ಇರಲಿ.
ಹ್ಮ್.
Drugs rarely ever if ever, full stop.
ಹ್ಮ್.
ಔಷಧಿಗಳು ಅಪರೂಪವಾಗಿ ಅಗತ್ಯ ಇದ್ರೆ ಮಾತ್ರ ತೆಕ್ಕೊಳ್ಬೇಕು ವಿನಃ ತೆಕ್ಕೊಳ್ಬಾರ್ದು ಅಂತ.
ತಗೋಬೇಕು.
ಹಾಗಾಗಿ ಎಲ್ಲ ಮೇಧಾವಿಗಳು ಹೇಳಿದ್ದು ಒಂದೇ, ಆದರೆ ನಾವು ಮಾಡುವುದು ಅನ್ಯಾಯ.
ಹ್ಮ್. ಹ್ಮ್. ಹ್ಮ್.
ಇದು ಕೆಲವರು ಇದ್ದಾರೆ, ನನ್ನ ಹತ್ರ ಬರ್ತಾರೆ, ಸರಿ ಕುಡಿಬೇಕು ಅವನಿಗೆ, ಒಂದು ಬಾಟ್ಲಿ ಕುಡಿಬೇಕು,
ಹ್ಮ್. ಓಕೆ.
ಕಾಯಿಲೆ.
ಹ್ಮ್.
ಅದ ನಂತರ ಹೇಳಿದ್ರೆ ಗುಣ ಮಾಡಬೇಕು ಡಾಕ್ಟ್ರೆ, ಹೇಗೆ ಗುಣ ಮಾಡೋದು? ಇದು ಬಿಡ್ಲಿಕ್ಕೆ ಮೇಲೆ ಹೇಳಬೇಡಿ, ನನಗಾಗುದಿಲ್ಲ ಅದು.
ಹ್ಮ್. ಹ್ಮ್.
ಅವನಿಗೆ ನಾನು ಔಷಧಿ ಕೊಡಬೇಕು. ಅವನು ಏನು ಎಣಿಸ್ತಾನೆ, ಡಾಕ್ಟರ್ ಹತ್ರ ಬಂದರೆ ಒಂದು ಔಷಧಿ ಉಂಟು, ಆ ಔಷಧಿಯನ್ನು ತೆಕ್ಕೊಂಡು ಕೂಡ ನಾನು ಗುಣ ಆಗ್ತದೆ, ನಾನು ಕುಡಿದ್ರೂ ತೊಂದರೆ ಇಲ್ಲ.
ಹ್ಮ್. ಹ್ಮ್.
ಇದು ಸುಳ್ಳು, ಇಂಥದ್ದಿಲ್ಲ.
ಹ್ಮ್. ಹ್ಮ್.
ಅದಕ್ಕೆ ನಾನು ನಿನ್ನೆ ಹಿಂದೂನಲ್ಲಿ ನಮ್ದೊಂದು ಆರ್ಟಿಕಲ್ ಬಂದಿತ್ತು, there is no pill for every ill, but there is an ill following every pill ಅಂತ.
hmm. hmm. ಓಕೆ.
ಇದಕ್ಕೆ ತುಂಬ ಜನ, ಒಂದು 100 ಜನ 150 ಜನ ಅದು ಒಳ್ಳೇದು ಅಂತ ಬರೆದ್ರೆ ಒಬ್ಬರಿಬ್ಬರು ಬರ್ತಾರೆ, ನಿಮಗೆ ಬುದ್ಧಿ ಇಲ್ಲ, ನಮ್ದೆಲ್ಲ ಪಾಶ್ಚಾತ್ಯ ಇದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿದ್ದು, ಆದ್ರಿಂದ ಅದೆಲ್ಲ ಒಳ್ಳೇದು, ನೀವು ಹೇಳೋದು ತಪ್ಪು ಅಂತ.
ಹ್ಮ್. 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 ಹ್ಮ್.
ಅವರಿಗೆ ಅದು ಎಕ್ಸ್ಪೆರಿಮೆಂಟ್ ಮಾಡಿದ ಎಂಥದಂತ ಅವ್ರಿಗೆ ಗೊತ್ತಿಲ್ಲ ಪಾಪ ಬರ್ದವರಿಗೆ.
ಹೌದು. ಹಾಗೇನೆ ಕೆಲವರು ಹೇಳ್ತಾರೆ ನಾವು ಬದುಕಿರೋದೇ ಪಾಶ್ಚಾತ್ಯ ಮೆಡಿಸಿನ್ ಇಂದ ಅಂತ.
ಹೌದು, ಅಲ್ಲ, ಅದು ಬದುಕಿರುವುದಲ್ಲ, ಈಗ ಲೈಫ್ ಸ್ಪ್ಯಾನ್ ಕಮ್ಮಿ ಆಗಿದೆ ಪಾಶ್ಚಾತ್ಯ ಮೆಡಿಸಿನ್.
ಆ ತರದೊಂದು ಮೈಂಡ್ ಸೆಟ್. ಕಮ್ಮಿ ಆಗಿದೆ. ಹೌದು ಹೌದು. ಬಟ್ ಬಹಳಷ್ಟು ಜನ ಅದನ್ನ ಒಪ್ಕೊಳ್ಳೋದಿಲ್ಲ, ನಮ್ಮನ್ನ ಸೇವ್ ಮಾಡಿರೋದೇ ವೆಸ್ಟರ್ನ್ ಮೆಡಿಸಿನ್ ಅಂತಾರೆ.
ಬಹಳಷ್ಟು ಜನ ಅಲ್ಲ, ಕೆಲವರು ಒಪ್ಕೊಳ್ಬಾರ್ದು ಅಂತ ಇದ್ದವರು ಒಪ್ಪಿಕೊಳ್ಳೋದು ಹೇಗೆ?
ಹ್ಮ್. ಹ್ಮ್.
ಈಗ ನಿದ್ರೆ ಬಂದವನನ್ನು ಎಬ್ಬಿಸ್ಬೋದಮ್ಮ, ನನಗೆ ನಿದ್ರೆ ಬಂದೆ ನಾನು ಹೇಳುದಿಲ್ಲ ಅಂತ ಹೇಳೋದನ್ನು ಎಬ್ಬಿಸ್ಲಿಕ್ಕೆ ಸಾಧ್ಯ ಉಂಟಾ?
ಹ್ಮ್. ಸಾಧ್ಯ ಇಲ್ಲ.
ಇಲ್ಲ. ಹಾಗಾಗಿ ನಮ್ಮ ಪ್ರಯತ್ನ ಏನ್ ಮಾಡ್ಬೇಕು, ನಿದ್ರೆ ಬಂದವರನ್ನ ಎಬ್ಬಿಸುವ ಮಾತ್ರ ಪ್ರಯತ್ನ ಮಾಡ್ಬೇಕು ವಿನಃ ಇಂಥ ಪಟ್ಟಭದ್ರ ಶಕ್ತಿಗಳನ್ನು ಎಬ್ಬಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡಬಾರ್ದು.
ಹ್ಮ್. ಹ್ಮ್. ಓಕೆ. ಹಾಗೇನೆ ಈಗ ಕಂಪ್ಲೀಟ್ ಆಗಿ ನಮ್ಮನ್ನ ನಾವು ಈ ವೆಸ್ಟರ್ನ್ ಮೆಡಿಸಿನ್ ಇಂದ ಡಿಟ್ಯಾಚ್ ಮಾಡ್ಕೋಬೇಕು ಅಂತಂದ್ರೆ ಏನೆಲ್ಲ ದಾರಿ ಇದೆ ಅಂತ ಹೇಳ್ತೀರಾ ಡಾಕ್ಟರ್?
ಏನು ದಾರಿ ಇಲ್ಲ, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಬೇಕು ಒಂದೇ.
ಹ್ಮ್. ಮಾಡ್ಕೋಬೇಕು. ಓಕೆ, ಹೇಳಿದ್ರಿ.
ಮತ್ತೆ ವೆಸ್ಟರ್ನ್ ಮೆಡಿಸಿನ್ ಇಂದ ನಾವು ದೂರ ಇರ್ಬೇಕು, ಎಲ್ಲ ರೀತಿಯಲ್ಲಿ ದೂರ ಇರಬೇಕು ನಾನು ಹೇಳಲಿಲ್ಲ.
ಹ್ಮ್.
ಎಮರ್ಜೆನ್ಸಿ ಕೇರ್ಗೆ ವೆಸ್ಟರ್ನ್ ಬೇಕು, ಆದ್ರೆ ಎಮರ್ಜೆನ್ಸಿ ಕೇರ್ ಎಷ್ಟು?
ಎಮರ್ಜೆನ್ಸಿ ಇದ್ದಾಗ ಬೇಕು ಅಂತ ಹೇಳಿದ್ರಿ. ಓಕೆ. ಹ್ಮ್.
2% of the sick population.
Hmm.
100 ಜನರಿಗೆ ಇವತ್ತು ಆಸ್ಪತ್ರೆಗೆ ಬಂದರೆ 2 ಜನರಿಗೆ ಎಮರ್ಜೆನ್ಸಿ ಕೇರ್ ಬೇಕು, ಅಂಥವರಿಗೆ ವೆಸ್ಟರ್ನ್ ಮೆಡಿಸಿನ್ ಬೇಕು. ಅಲ್ಲಿ ಕೂಡ ನಾವು ನನಗೊಂದು ಗುಟ್ಟು ಹೇಳ್ತೇನೆ, ಎಮರ್ಜೆನ್ಸಿ ಕೇರ್ ನಮ್ಮ ಟ್ರೀಟ್ಮೆಂಟ್ ಕೂಡ ಸೈಂಟಿಫಿಕ್ ಅಲ್ಲ. ಯಾಕೆ ಅಂದರೆ ನಮಗದು ಅರ್ಥ ಆಗಲಿಲ್ಲ. ನಿನಗೊಂದು ಉದಾಹರಣೆ ಹೇಳ್ತೇನೆ. ವಿಯೆಟ್ನಾಮ್ನಲ್ಲಿ ಯುದ್ಧ ಆಯಿತು, ಅಮೆರಿಕದ. ಅಲ್ಲಿ ಅವರು ಸೈಗಾನ್ನಲ್ಲಿ 5 ಮಿನಿಟ್ನಲ್ಲಿ ಅವ್ರ ಹತ್ರ ಒಂದು 5 ಸ್ಟಾರ್ ಹಾಸ್ಪಿಟ್ಲ್ ಇತ್ತು. ಅವನಿಗೆ ಇಂಜುರಿ ಆದ ಕೂಡಲೇ ಅವನನ್ನು ಹೆಲಿಕಾಪ್ಟರ್ನಲ್ಲಿ ಇಡ್ತಾರೆ, C-130 helicopter ಅಂತ, ಅದೇ ಒಂದು ಆಸ್ಪತ್ರೆ. ಅಲ್ಲಿಯೇ ಶುರು ಮಾಡ್ತಾರೆ, ರಕ್ತ ಕೊಡ್ಲಿಕ್ಕೆ, ಡ್ರಿಪ್ ಕೊಡ್ಲಿಕ್ಕೆ, ಅದು ಮಾಡ್ಲಿಕ್ಕೆ, ಇದು ಮಾಡ್ಲಿಕ್ಕೆ, ಮಾನಿಟರ್ ಹಾಕ್ಲಿಕ್ಕೆ. 5 ಮಿನಿಟಲ್ಲಿ ಆಸ್ಪತ್ರೆ ಅಲ್ಲಿ ಹಾಕಿದ್ರು, ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರು. Best western medicine. ಫಾಕ್ಲೆಂಡ್ಸ್ನಲ್ಲಿ ಇಂಗ್ಲೆಂಡ್ನವರು ಯುದ್ಧ ಮಾಡಿದ್ರು. ಸೌತ್ ಅಮೆರಿಕದಲ್ಲಿ ಲಂಡನ್ನಿಂದ 14 ಗಂಟೆ ವಿಮಾನದಲ್ಲಿ ಹೋಗಬೇಕು. ಅವರ ಹತ್ರ ಅಲ್ಲಿ ಆಸ್ಪತ್ರೆ ಇರಲಿಲ್ಲ. ಆ ಸುತ್ತಮುತ್ತದ ರಾಷ್ಟ್ರಗಳೆಲ್ಲ ಅವರ ವೈರಿಗಳು, ಯಾರು ಸಹಾಯ ಮಾಡಲಿಲ್ಲ. ಅಲ್ಲಿ ಅವರು ಹೀಗೆ ಇಂಜುರಿ ಆದ ಪೇಷಂಟನ್ನು ಆ ನೆಲದಲ್ಲಿ ಬಿದ್ದುಕೊಂಡಿದ್ರು ಅವರು. ಎಷ್ಟು ಗಂಟೆ? 12ರಿಂದ 14 ಗಂಟೆ ನೆಲದಲ್ಲಿ ಬಿದ್ದುಕೊಂಡಿದ್ರು. ಆದರೆ ಆ ನೆಲ ಆವಾಗ ಅಕ್ಟೋಬರ್ನಲ್ಲಿ ಅಲ್ಲಿ ಸ್ನೋ ಇತ್ತು, ಸೊ ತಣ್ಣಗಾಗಿತ್ತು, ಹೈಪೋಥರ್ಮಿಯಾ ಆಯಿತು. ಮತ್ತೆ ಅವರು ವಿಮಾನದಲ್ಲಿ ತೆಕ್ಕೊಂಡು 16 ಗಂಟೆ ಹೋಗಿ ಲಂಡನ್ನಲ್ಲಿ ಹೋಗಿ ಮದ್ದು ಮಾಡಿದರು. ಈಗ ಆಡಿಟ್ ಮಾಡಿ ನೋಡಿದರೆ ಕಂಪ್ಯಾರಬಲ್, ಯಾರಿಗೆ ಎಷ್ಟು, ಒಬ್ಬನಿಗೆ ಎಷ್ಟು ಇಂಜುರಿ ಆಗಿದೆ ಅಷ್ಟೇ ಇವನಿಗೆ. ಇವನು ವಿಯೆಟ್ನಾಮಲ್ಲಿದ್ದರೆ, ಫಾಕ್ಲ್ಯಾಂಡ್ಸ್ನಲ್ಲಿದ್ದರೆ ಸಾವು ವಿಯೆಟ್ನಾಮ್ನಲ್ಲಿ ಹೆಚ್ಚಿಗೆ. ಯಾಕೆ ಕಾರಣ ಅಂತ ಹೇಳ್ತೇನೆ. ಈಗ ನೀನು ಒಂದು ಕಡೆಯಲ್ಲಿ ನಿನಗೇನಾದ್ರೂ ಪೆಟ್ಟಾಯ್ತು, ನೀನು ಬಿದ್ದಿ, ಆವಾಗ ನಿನ್ನ ದೇಹದ ಒಳಗೆ ನಿಸರ್ಗ ಒಂದು ದೊಡ್ಡ ಆಸ್ಪತ್ರೆಯನ್ನೇ ಇಟ್ಟಿದೆ. ನಿನ್ನ ಪೆಲ್ವಿಸ್ನಲ್ಲಿ ಒಂದು ಬಾಟ್ಲಿ ನತ್ರುಂಟು ಯಾವಾಗಲೂ ಎಕ್ಸ್ಟ್ರಾ.
ಏನದು?
ನಿನ್ನ ದೇಹದಲ್ಲಿ ಎಷ್ಟೋ ಬಾಟ್ಲಿ ನೀರುಂಟು ಎಕ್ಸ್ಟ್ರಾ. ಇದನ್ನೆಲ್ಲ ಎಷ್ಟು ನಿನಗೆ ರಕ್ತ ಹೋಗಿದೆ, ಏನು ಪೆಟ್ಟಾಗಿದೆ, ಅದನ್ನೆಲ್ಲ ರೀಪ್ಲೇಸ್ ಮಾಡ್ತಾರೆ. ಅದಕ್ಕೆ ಹೇಳೋದು ಆಟೋ ಟ್ರಾನ್ಸ್ಫ್ಯೂಷನ್ ಮತ್ತೆ ಆಟೋ ಇನ್ಫ್ಯೂಷನ್ ಅಂತ. ನೀನು ಬಾಟ್ಲಿಯಲ್ಲಿ ಕೊಡಬೇಕು ಅಂತಿಲ್ಲ,
ನಮ್ಮ ಪ್ರಕೃತಿ ನಮ್ಗೆ ಒದಗಿಸ್ಬಿಟ್ಟಿದೆ ಇದು.
ಒದಗಿಸಿಬಿಟ್ಟಿದೆ. ಮತ್ತೆ ನಮಗೆ ಎಷ್ಟು ಬೇಕು ಅಂತ ಅದಕ್ಕೆ ಗೊತ್ತುಂಟು, ನನ್ಗೆ ಗೊತ್ತಿಲ್ಲ. ಈಗ ನಿನಗೆ ಇಂಜುರಿ ಆಯ್ತು, ನಿನಗೆ ಎಷ್ಟು ರಕ್ತ ಕೊಡ್ಬೇಕು ನನ್ಗೆ ಗೊತ್ತಿಲ್ಲ, ನಾನು ಅಂದಾಜು ಮೇಲೆ ಕೊಡೋದು, ಅದಕ್ಕೊಂದು ಲೆಕ್ಕ ಇಲ್ಲ. ಒಂದು. ಎರಡನೇದು, ಅದು ಕಟ್ಟಾದ ಕೂಡಲೇ, ಪೆಟ್ಟಾದ ಕೂಡಲೇ ಅದು ಗೊತ್ತಾಗ್ತದೆ ಅಲ್ಲಿ ಎಲ್ಲಿ ಕಟ್ಟಾಗಿದೆ ರಕ್ತನಾಳ, ಅದು ಬಂದಾಗ್ತದೆ. ಇದಕ್ಕೆ ಹೇಳೋದು ವೇಸೋ ಕನ್ಸ್ಟ್ರಕ್ಷನ್ ಅಂತ. ಅದು ಬಂದಾದ ಕೂಡಲೇ ಅಲ್ಲಿ ಕ್ಲಾಟಿಂಗ್ ಮೆಕ್ಯಾನಿಸಮ್ ಶುರು ಆಗ್ತದೆ, ರಕ್ತ ಗಟ್ಟಿ ಆಗ್ತದೆ, ರಕ್ತ ನಿಲ್ತದೆ. ಈಗ ರಕ್ತ ಕಮ್ಮಿ ಆಯಿತು, ನಿನಗೆ ಪ್ರೆಷರ್ ಕಮ್ಮಿ ಆಯಿತು, ಮೆದುಳಿಗೆ ರಕ್ತ ಚಲಾವಣೆ ಇಲ್ಲ, ಕೂಡಲೇ ಆಟೋನಾಮಿಕ್ ನರ್ವಸ್ ಸಿಸ್ಟಮ್ ತಿರುಗಿಸ್ತದೆ ರಕ್ತವನ್ನು. ಹೆಚ್ಚು ರಕ್ತ ಬ್ರೈನಿಗೆ ಹೋಗ್ತದೆ, ಕಮ್ಮಿ ರಕ್ತ ಚರ್ಮಕ್ಕೆ ಹೋಗ್ತದೆ, ಮಸಲಿಗೆ ಹೋಗ್ತದೆ, ಹಾರ್ಟಿಗೆ ಹೋಗ್ತದೆ, ಕಿಡ್ನಿಗೆಲ್ಲ ಬೇಕಾದಷ್ಟು ಹೋಗ್ತದೆ. ಹಾಗಾಗಿ ನೀನು ಮತಿ ತಪ್ಪಿ ನೀನು ಸಾಯುವುದಿಲ್ಲ. ಇದನ್ನೆಲ್ಲ ಯಾರು ಮಾಡಿದ್ದಾರೆ? ನಿಸರ್ಗ ಮಾಡಿದೆ. ಇದನ್ನೆಲ್ಲ ಫಾಕ್ಲೆಂಡ್ಸ್ನಲ್ಲಿ ಆ ಸೋಲ್ಜರ್ಸಿಗೆ ಸಿಕ್ಕಿದೆ. ಅದು ಮಾತ್ರ ಅಲ್ಲ, ಆ ಸೋಲ್ಜರ್ಸ್ ಸ್ನೋನಲ್ಲಿ ಬಿದ್ರಲ್ಲ, ಸ್ನೋದಲ್ಲಿ ಬಿದ್ದು ಕೂಡ ಹೈಪೋಥರ್ಮಿಯಾ ಆಗ್ತದೆ. ಹೈಪೋಥರ್ಮಿಯಾ ಆದ ಕೂಡ ಸತ್ತು ಹೋಗುದಿಲ್ಲ ಪಕ್ಕ. ಸೊ ನೋಡಿ ಎಷ್ಟೆಲ್ಲ ಉಪಕಾರ ಆಯ್ತು.
ಹೌದು.
ಇಲ್ಲಿ ವಿಯೆಟ್ನಾಮ್ನಲ್ಲಿ ಏನ್ ಮಾಡಿದ್ರು, ಬಂದ ಕೂಡಲೇ ರಕ್ತ ಕೊಟ್ಟರು, ಬಿಸಿ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ಎಲ್ಲ ಉಲ್ಟಾಯ್ತು.
ಓಕೆ.
ಬ್ಲೀಡಿಂಗ್ ಹೆಚ್ಚಾಯಿತು, ಸತ್ತು ಹೋದ್ರು.
ಹ್ಮ್. ಹ್ಮ್.
ಹಾಗಾಗಿ ನಿಸರ್ಗಕ್ಕೂ ಗೊತ್ತುಂಟು.
ಹ್ಮ್.
ಆದರೆ ಎಮರ್ಜೆನ್ಸಿ ಕೇರಿಗೆ ನಮಗೆ ವೆಸ್ಟರ್ನ್ ಮೆಡಿಸಿನ್ ಬೇಕು.
ಬೇಕೇ ಬೇಕು.
ಸೊ ವೆಸ್ಟರ್ನ್ ಮೆಡಿಸಿನ್ ಅನ್ನು ನಾವು ಒಟ್ಟಿಗೆ ಬಾತ್ ಟಬ್ಬಿನೊಟ್ಟಿಗೆ ಮಗುವನ್ನು ಬಿಸಾಡಬಾರ್ದು.
ಹ್ಮ್. ಹ್ಮ್.
ಮಗು ಬೇಕು, ಆದ್ರೆ ಆ ಮಗು ಇರುವ ನೀರು ಹಾಳಾಗಿದೆ, ಅದನ್ನು ಸರಿ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ತುಂಬಾ ನೀರು ಬೇಡ. ನೀರಂದ್ರೆ ಇಂಥ ಔಷಧಿ, ಪಾಶ್ಚಾತ್ಯರ ಔಷಧಿ ಅಷ್ಟು ಬೇಡ.
ಹ್ಮ್. ಹೌದು. ಹ್ಮ್. ಹ್ಮ್.
ಅವರ ಮೆಥಡ್ಸ್ ಎಲ್ಲ ಬೇಕಾದ್ದನ್ನು ನಾವು ಇಟ್ಕೊಳ್ಬಹುದು.
ಹ್ಮ್.
ಮತ್ತೆ ಪಾಶ್ಚಾತ್ಯರಲ್ಲಿ ತಪ್ಪುಂಟು, ಅದನ್ನು ನಾವು ಸರಿ ಅಂತ ಹೇಳ್ಬಾರ್ದು.
ಹ್ಮ್. ಹ್ಮ್.
ಈಗ 2500 ವರ್ಷದಿಂದ ನಾವು ಅನ್ಯಾಯ ಮಾಡ್ತಾ ಬಂದಿದ್ದೇವೆ ಮೆಡಿಸಿನ್ ಅಲ್ಲಿ ಪಾಶ್ಚಾತ್ಯರಲ್ಲಿ.
ಹೌದು.
ಏನ್ ಮಾಡುದು? ರಕ್ತ ತೆಗೆಯುವುದು.
ಹ್ಮ್. ಹ್ಮ್.
ಎಂಥ ಕಾಯಿಲೆಗೂ ರಕ್ತ ತೆಗೆಯುವುದು.
ಹ್ಮ್.
ಅದು ಬಹಳ ಮಾಡರ್ನ್ ಆಗುವ. ಈಗ ನಾವು ಹೇಗೆ ಮಾತಾಡ್ತಾ ಇದ್ದೇವೆ, ಎಷ್ಟು ಮಾಡರ್ನ್, ಈಗ ನಮ್ದು ಬೈಪಾಸ್ ಸರ್ಜರಿ ಎಷ್ಟು ಮಾಡರ್ನ್ ಅಂತ ಹೇಳ್ತೇವೆ, ಅವಾಗ ರಕ್ತ ತೆಗೆಯುವುದು ಅಷ್ಟೇ ಮಾಡರ್ನ್.
ಹ್ಮ್. ಹೌದು. ಹ್ಮ್. ಹ್ಮ್.
ಯಾರಿಗೆಲ್ಲ, ಅಮೆರಿಕದ ಪ್ರೆಸಿಡೆಂಟಿಗೆ ರಕ್ತ ತೆಗೆದುಕೊಂಡಿದ್ದೇವೆ ನಾವು, ಜಾರ್ಜ್ ವಾಷಿಂಗ್ಟನ್ಗೆ.
ಹ್ಮ್.
ಎಂಥದಕ್ಕೆ? ಟೈಫಾಯ್ಡ್ ಜ್ವರಕ್ಕೆ.
ಓಕೆ. ಹ್ಮ್.
ಹಾಗಾಗಿ ನನಗೆಲ್ಲ ಗೊತ್ತುಂಟು, ಇವತ್ತು ನಾನು ಮಾಡೋದು ಸರಿ, ನನ್ನಿಂದ ಇದು ನಡೆಯುವುದು ಅಂತ ಹೇಳುವುದೆಲ್ಲ ಮೂರ್ಖತನ.
ಹ್ಮ್. ಹ್ಮ್. ಹ್ಮ್.
ಅದು ಹೆಡ್ರ್ ಮಾತ್ರ ಎಣಿಸುವುದು.
ಓಕೆ. ಹ್ಮ್.
ಬುದ್ಧಿದ್ದವನಿಗೆ ಗೊತ್ತು ನನಗೇನು ಗೊತ್ತಿಲ್ಲ ಅಂತ.
ಹ್ಮ್. ಹೌದು.
ಅದಕ್ಕೆ ಹೇಳುದು ನೋಡು, ನಾಲೆಜ್ ಅಂದ್ರೆ ಏನು ಗೊತ್ತಾ?
ಹ್ಮ್. ಹ್ಮ್.
ಇನ್ನೊಬ್ರು ಹೇಳಿದ ನಮ್ಮ ತಲೆಯಲ್ಲಿ ನಾಲೆಜಬಲ್, ನಾನು ಭಾಳ ನಾಲೆಜಬಲ್, ನಾನು MD PhD ABCD ಅಂತ.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ವಿಸ್ಡಮ್ ಅಂದ್ರೆ ಏನು ಗೊತ್ತುಂಟಾ? ನನ್ನ ಬುದ್ಧಿವಂತಿಕೆ.
ಬುದ್ಧಿವಂತಿಕೆ.
ಓ ದೇವರೇ, ನನಗೇನು ಗೊತ್ತಿಲ್ಲ, ನಾನು ಇಷ್ಟು ಕಲ್ತು.
ಹ್ಮ್. ಹ್ಮ್. ಹ್ಮ್.
ಈಗ ನನ್ನ ಹತ್ರ ನೀನು ಕೇಳಿದ್ರೆ ನನಗೇನು ಗೊತ್ತಿಲ್ಲ ಮನುಷ್ಯನ ವಿಷಯ.
ಹ್ಮ್.
ನಾನು ಈಗ ಒಂದು ಪುಸ್ತಕ ಬರಿತಾ ಇದ್ದೇನೆ, ಮನುಷ್ಯನ ದೇಹ ಹೇಗೆ ಕೆಲಸ ಮಾಡ್ತದೆ ಅಂತ.
ಹ್ಮ್. ಹ್ಮ್. ಓಕೆ.
60 ವರ್ಷದ ನಂತರ ನಾನು ಮೆಡಿಕಲ್ ಕಾಲೇಜ್ ಸೇರಿ 60 ವರ್ಷ ಆಯ್ತು, 61 ವರ್ಷ ಆಗ್ತದೆ.
ಹ್ಮ್. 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 ಇವಾಗ ನೀವು ಪುಸ್ತಕ ಬರೀತೀರ ಅದ್ರ ಬಗ್ಗೆ.
ಈಗ ನಾನು ಪುಸ್ತಕ ಬರೆಯೋದು.
ಹ್ಮ್. ಓಕೆ.
ಇದನ್ನು ನಾನು ಫಸ್ಟ್ MBBS ನಲ್ಲಿ ಕಲ್ತಿದ್ದೇನೆ 1956ರ ಇಸ್ವಿಯಲ್ಲಿ.
ಹ್ಮ್. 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 ಓಕೆ.
ಅದನ್ನು ಈಗ ಬರೆಯೋದು.
ಹ್ಮ್.
ಯಾಕೆ ಅಂದರೆ ಈಗ ನನಗೆ ಸ್ವಲ್ಪ ಅದರ ವಿಷಯ ಗೊತ್ತಾಗಿದೆ, ಆವಾಗ ಗೊತ್ತಿರಲಿಲ್ಲ.
ಹ್ಮ್. ಹ್ಮ್.
ಅದು ನಾನು ಎಲ್ಲ ಪರೀಕ್ಷೆ ಪುಸ್ತಕದಲ್ಲಿ ಬದನೆಕಾಯಿ ಓದಿ ಪಾಸ್ ಆಗಿದ್ದೇನೆ, ವಿತ್ ಕ್ರೆಡಿಟ್ ಎಲ್ಲ ಆಗಿದೆ.
ಹ್ಮ್. <laughs> ಓಕೆ.
ಆದರೆ ಅದು ಪುಸ್ತಕದ ಬದನೆಕಾಯಿ, ಅದು ನಾಲೆಜ್.
ಹ್ಮ್. ಹ್ಮ್.
ಅದಕ್ಕೆ ಗರ್ಟೆ ಅಂತ ಈ ಲೋಕದಲ್ಲಿ ಒಬ್ಬ ಬಹಳ ದೊಡ್ಡ ಮಹಾನ್ ಮೇಧಾವಿದ್ದ, ಅವನು ಹೇಳ್ತಾನೆ, I now know medicine, philosophy, jurisprudence, even alas theology from end to end with lower screen.
ಹ್ಮ್. ಹ್ಮ್. hmm. hmm. hmm.
ನಾನು ತುಂಬ ಸ್ಟಡಿ ಮಾಡಿದ್ದೇನೆ ಈ ತಲೆಯಿಂದ ಆ ತಲೆವರೆಗೆ.
ಹ್ಮ್. ಹ್ಮ್.
But here I stand, O fool, with all my lore, no wiser than before.
okay.
ನನಗೆ ಇನ್ನೂ ಬುದ್ಧಿವಂತಿಕೆ ಬರಲಿಲ್ಲ.
ಹ್ಮ್. ಬಂದಿಲ್ಲ ಅಂತ. ಸೊ ವಿಸ್ಡಮ್ಮೇ ಬೇರೆ, ನಾಲೆಡ್ಜೇ ಬೇರೆ ಅಂತ ಹೇಳ್ತಾ ಇದ್ದೀರಾ.
ಆ ಬುದ್ಧಿವಂತಿಕೆ ನಮ್ಮ ಮನಸ್ಸಿನಲ್ಲಿ ಬರಬೇಕು, ಆ ಬುದ್ಧಿವಂತಿಕೆ ನಮ್ಮ ಮನಸ್ಸಿನಲ್ಲಿ ಬರಬೇಕು.
ಹ್ಮ್. ಓಕೆ.
ಅದು ಬರಬೇಕಾದ ಸಮಯ ಉಂಟು.
ಹ್ಮ್.
ನಾನು ಎಲ್ಲ ಕಳಕಳಿಯಿಂದ ವೈದ್ಯರಿಗೂ ಹೇಳುವುದೇನು ಅಂದರೆ, ನಾವು ಅಹಂಕಾರ ಮಾಡಿ ನನಗೆಲ್ಲ ಗೊತ್ತುಂಟು, ಅವನು ಹೇಳಿದ ತಪ್ಪು, ಇವನು ಹೇಳಿದ ತಪ್ಪು, ನಾನೇ ಮಾಡಿ ಸರಿ ಅಂತ ಎಣಿಸುವವರು ಸ್ವಲ್ಪ ಕೂತ್ಕೊಂಡು ಸ್ವಲ್ಪ ಸ್ವಲ್ಪ ಕಾಂಟೆಂಪ್ಲೇಟ್ ಮಾಡಬೇಕು.
ಹ್ಮ್. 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 ಹ್ಮ್.
ಏನಾಗಿದೆ ಈ ಲೋಕದಲ್ಲಿ, ಈ ಲೋಕ ಹೇಗೆ ನಡೆದಿದೆ, ಈಗ ಪಾಶ್ಚಾತ್ಯ ವೈದ್ಯಕೀಯ ಈ 2000 ವರ್ಷದಲ್ಲಿ ಹೇಗೆ ನಡೆದಿದೆ, ಅದನ್ನು ಕಲ್ತ್ರೆ ನಾವು ಮುಂದೆ ಏನು ಜಾಗ್ರತೆ ಮಾಡ್ಬೇಕಂತ ಬರ್ತದೆ.
ಹ್ಮ್. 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 ಓಕೆ.
ಅದಕ್ಕೆ ಸಿಸಿರೋ ಅಂತ ಒಬ್ಬ ರೋಮನ್ ಥಿಂಕರ್ ಇದ್ದ, ಅವನು ಹೇಳಿದಾನೆ, learn from history, if you do not, you have to relive history.
ಹ್ಮ್. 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 hmm. hmm. Yes.
ನೀನು ಚರಿತ್ರೆಯಿಂದ ಕಲಿಬೇಕು, ಕಲಿದಿದ್ರೆ ಚರಿತ್ರೆಯನ್ನೇ ಪುನಃ ಮಾಡ್ತೀಯ ಅಂತ.
ಬಹಳ ಒಳ್ಳೆ ಮಾತು. ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ನಾನು ಎಲ್ಲರ ಹತ್ರ ಕಳಕಳಿಯಿಂದ ಕೇಳ್ಕೊಳ್ಳೋದು, ನಿನ್ನಂಥ ಎಲ್ಲ ಒಂದು ಎಲ್ಲ ಕಾಯಿಲೆಗೆ ಒಂದು ಮದ್ದು ಬೇಕು ಅಂತ ಹೇಳುವವರ ಹತ್ರ, ಆ ಮದ್ದು ಕೊಡುವವರ ಹತ್ರ, ಇಬ್ಬರ ಹತ್ರ ನನ್ನ ಕಳಕಳಿ ವಿನಂತಿ ಏನು ಅಂದ್ರೆ, ನೀವು ಇಬ್ಬರು ಸರಿ, ಅದು ಸ್ವಲ್ಪ ಆಲೋಚನೆ ಮಾಡಿ ಮುಂದುವರಿಯಿರಿ, ಈ ಹಳೆಯ ಕಾಲ ಹೇಗಿತ್ತು ಅಂತ ನೋಡಿಕೊಳ್ಳಿ ಅಂತ.
ಹ್ಮ್. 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 ಓಕೆ. ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್. Okay doctor. ಓಕೆ ಡಾಕ್ಟರ್, ಬಹಳ ಒಳ್ಳೆ ಮಾತುಗಳನ್ನ ಹೇಳಿದ್ರಿ. ಪಾಶ್ಚಾತ್ಯ ಔಷಧ ಪದ್ಧತಿಯಿಂದ ನಾವು